ಅಂತಂದರೆ ಮುಖನೇ ತೋರಿಸ್ತಾ ಇಲ್ಲ ಅಪ್ಪ. ನೋಡ್ತಾರೆ, ನನಗೆ ನಿದ್ದೆ ಬರ್ತಾ ಇದೆ. Hello, good morning, welcome back to my vlog. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಆಗದೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಆಯುಷ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. Say hi. ಮುಖ ತೋರಿಸೋದಿಲ್ವಂತೆ. ಮುಖ ತೋರಿಸು, ಪರವಾಗಿಲ್ಲ. ನಾನು ಫ್ರೆಶ್ ಆಗಿದ್ದೇನೆ, ನಾನು ತೋರಿಸ್ತಾ ಇಲ್ವಾ? ನಡಿಯಲ್ಲಿ ಚಿ ಬಟ್ಟೆ ಎಲ್ಲ ಮಡ್ಚಿಡ್ತಾ ಇದ್ದಾನೆ. ಮಮ್ಮಿಗೆ ಇಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾನೆ, ತೋರಿಸೋಣ ಅಂತ ಅಂದರೆ ಮುಖನೇ ತೋರಿಸ್ತಾ ಇಲ್ಲ ಅಪ್ಪ. ಯಾಕೆ ಆಯುಷ್ ತೋರಿಸ್ತಾ ಇಲ್ಲ? ಚೆನ್ನಾಗಿಲ್ಲ ಅಂತ. ಮೇಕಪ್ ಆಗ್ತೀರಾ ಹಾಗಾದರೆ? ಮೇಕಪ್ ಆದ್ಮೇಲೆ ತೋರಿಸೋದಾ? ಮತ್ತೆ ಫ್ರೆಶ್ ಅಪ್ ಆದ್ಮೇಲೆ ತೋರಿಸ್ತಾರೆ. ಆದ್ರ ಗ್ಯಾಪಲ್ಲಿ ತೋರಿಸ್ಬಿಟ್ಟೆ, ನೋಡ್ಕೊಳ್ಳಿ, ತೋರಿಸ್ಬಿಟ್ಟೆ. ತೋರಿಸು, ಪರವಾಗಿಲ್ಲ. ದೊಡ್ಡದಾಗ್ಬಿಟ್ಟಿದ್ದಾನೆ ಆಯುಷ್. ಫ್ರೆಶ್ ಅಪ್ ಆಗದೆ ಮುಖ ತೋರಿಸಲ್ವಂತೆ. ಸ್ವಲ್ಪ ಕೆಲಸ ಎಲ್ಲ ಇದೆ, ಕ್ಲೀನಿಂಗ್ ಇದೆ. ರಾತ್ರಿ ಒಳ್ಳೆ ನಿದ್ದೆ, ಬೆಳಗ್ಗೆ 3 ಗಂಟೆಗೆ ಎದ್ದಿದ್ದಕ್ಕೂ ಜೊತೆಗೆ ತುಂಬ ದಿನ ಆದಮೇಲೆ ಒಂಚೂರು ಮಳೆನೂ ಬಂತು, ಚೂರು ತಂಪಾಗಿತ್ತು. ಹಂಗಾಗಿ ಒಳ್ಳೆ ನಿದ್ದೆ ಮಾಡಿ ಈಗ ಆಯುಷ್ ಅವರು ಸ್ವಲ್ಪ ಬಟ್ಟೆಲ್ಲ ಮಡ್ಚ್ಕೊಡ್ತಾ ಇದ್ದಾರೆ ನನಗೆ. ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಆಯುಷ್. ಆಕಾಶ್ ಬಾಯ್ ಹೇಳು. ಸ್ವಲ್ಪ ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಖಾರ ಹಾಕಿ ಒಂಚೂರು ಒಗ್ಗರಣೆ ಹಾಕೋಣ ಅಂತ. ಚಿಕ್ಕ ವಯಸ್ಸಲ್ಲಿದ್ದಾಗ ಮಾವಿನಕಾಯಿ ಜಜ್ಜಿ ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ದಿದ್ದು, ಅಥವಾ ಈ ಥರ ಎಲ್ಲ ಕಟ್ ಮಾಡಿಕೊಂಡು ಉಪ್ಪು ಖಾರದ ಪುಡಿ ಹಾಕೊಂಡು ತಿಂತಾ ಇದ್ದಿದ್ದು ಎಷ್ಟು ಚೆನ್ನಾಗಿರುತ್ತಲ್ವ ಆ ಥರ. ರೆಸಿಪಿ ಅಂತ ಏನಲ್ಲ, ಸುಮ್ಮನೆ ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಚಿಲ್ಲಿ ಪೌಡ್ರು, ಒಂಚೂರು ಉಪ್ಪು, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಹಾಕೋಣ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅಷ್ಟೇ, ಇಷ್ಟು ಸ್ವಲ್ಪ ಇದೆಯಲ್ಲ, ಚೂರು ಖಾರ ಜಾಸ್ತಿ ಇದೆ ಅಂತ ಇಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಒಂಚೂರು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ, ಸ್ವಲ್ಪ ಇಂಗು, ಸ್ವಲ್ಪ ಕರಿಬೇವು.
ಇದು ಹಂಗೆ ಇಟ್ಟರೆ ಒಂದು 2-3 ಅವರ್ಸು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇರ್ತಿರುತ್ತೆ, ಅವಾಗಿನ್ನೂ ಸೂಪರಾಗಿರುತ್ತೆ. ನೋಡಿದ್ರೆ ಒಂದೇ ಒಂದು ಇಟ್ಕೊಂಡು ಹಂಗೆ ತಿನ್ನೋಣ ಅನಿಸ್ತಾ ಇರುತ್ತೆ.
ಯಾರಿಗೆಲ್ಲ ಮಾವಿನಕಾಯಿಗೆ ಈ ಥರ ಜಾಸ್ತಿ ಉಪ್ಪು ಖಾರ ಹಾಕೊಂಡು ತಿನ್ನೋದು ಇಷ್ಟ ಆಗುತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂಥೇಳಿ. ನೆಕ್ಸ್ಟ್ ಈಗ ನಾನು ಮಾವಿನಕಾಯಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಈ ಮ್ಯಾಂಗೋ ಸೀಸನ್ ಬಂದುಬಿಟ್ರೆ ಸಾಕು, ಮಾವಿನಕಾಯಿ ಆಗಿರ್ಬೋದು ಅಥವಾ ಮಾವಿನ ಹಣ್ಣಾಗಿರ್ಬೋದು, ಯಾವುದನ್ನು ಕೂಡ ವೇಸ್ಟ್ ಮಾಡೋ ಹಾಗೆ ಇಲ್ಲ. ಎಲ್ಲದರಲ್ಲೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುವಂತಹ ರೆಸಿಪೀಸ್ನ ಮಾಡ್ಬೋದು. ಕಾಯಿಗೆ ಬಂದರೆ ಈ ಥರ ಖಾರ ಖಾರವಾಗಿ ರುಚಿ ರುಚಿಯಾಗಿರುವಂಥ ರೆಸಿಪೀಸ್ನ ಮಾಡ್ಬೋದು. ಇನ್ನು ಹಣ್ಣಿಗೆ ಬಂದರೆ ಐಸ್ ಕ್ರೀಮ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಆ ಥರ ತುಂಬಾ ಸ್ವೀಟಾಗಿರೋಂಥ ರೆಸಿಪೀಸ್ನ ಮಾಡ್ಬೋದು.
ಚೆನ್ನಾಗಿದೆ. ಮಾವಿನಕಾಯಿ, ತೆಂಗಿನಕಾಯಿ.
ಯಾರಿಗೆಲ್ಲ ಮಾವಿನಕಾಯಲ್ಲಿ ಮಾಡುವಂಥ ಚಿತ್ರಾನ್ನ ಇಷ್ಟ ಆಗುತ್ತೆ? ನನಗಂತೂ ನಿಂಬೆಹಣ್ಣಿನ ಚಿತ್ರಾನ್ನದಕ್ಕಿಂತ ಈ ಥರ ಮಾವಿನಕಾಯಲ್ಲಿ ಮಾಡೋ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಖಾರ ಜಾಸ್ತಿ ತಿನ್ನೋರಾದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕೊಂಡ್ರೆ ರುಚಿ ಅಂತ ಇನ್ನೂ ಚೆನ್ನಾಗಿರುತ್ತೆ. ಇದೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ತುರಿದಿಟ್ಕೊಂಡಿರುವಂಥ ಮಾವಿನಕಾಯಿ ಹಾಗೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕೊನೆಯದಾಗಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಬಿಸಿ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡಿ ಮಾವಿನಕಾಯಿ ಚಿತ್ರಾನ್ನ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಯಾರಿಗೆಲ್ಲ ಈ ಮಾವಿನಕಾಯಿ ಚಿತ್ರಾನ್ನ ಇಷ್ಟ ಅಂತೇಳಿ ಇದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಆಯುಷ್ ಅವ್ರಿಗೆ ಸಜ್ಜಿಗೆ ತಿನ್ಬೇಕಂತ ಬಯಕೆ ಆಗ್ಬಿಟ್ಟಿದೆಯಂತೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಕಪ್ ಆಗೋಷ್ಟು ಸಜ್ಜಿಗೆ ಮಾಡ್ತಾ ಇದ್ದೀನಿ.
ಸಾಮಾನ್ಯವಾಗಿ ಎಲ್ಲರ ಮನೇಲೂ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಸಜ್ಜಿಗೆನ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ ಕ್ವಿಕ್ಕಾಗಿ ಆಗಾಗ ಈ ಸಜ್ಜಿಗೆನ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ಆಯುಷ್ಗೆ ಯಾಕೋ ಗೊತ್ತಿಲ್ಲ ಈ ಸಜ್ಜಿಗೆ ತಿನ್ನಬೇಕು ಅಂತ ಅನಿಸ್ಬಿಟ್ಟಿತ್ತಂತೆ. ಹಾಗಾಗಿ ಚಿತ್ರಾನ್ನ ಜೊತೆಗೆ ಸ್ವಲ್ಪ ಲೈಟಾಗಿ ಸಜ್ಜಿಗೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಸಜ್ಜಿಗೆ ರೆಸಿಪಿನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ರೆಸಿಪಿ ಬೇಕು ಅಂತ ಹೇಳಿದ್ರೆ ಎಂಡ್ ಸ್ಕ್ರೀನಲ್ಲಿರುತ್ತೆ, ನೀವು ಆ ವಿಡಿಯೋನ ನೋಡ್ಬೋದು. ಅಡುಗೆ ಎಲ್ಲ ಮಾಡೋಷ್ಟರಲ್ಲೇ ಆಲ್ರೆಡಿ ಟೈಮ್ ಆಗಿತ್ತು. ಸೊ ಬೇಗ ಬೇಗ ತಿಂಡಿನ ತಿಂದು ಆಫೀಸ್ಗೆ ರೆಡಿ ಆಗೋಂಥ ಟೈಮ್ ಆಯಿತು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.